ಕರ್ನಾಟಕ ರಾಜ್ಯದ ಮಾಜಿ ಉಪಮುಖ್ಯಮಂತ್ರಿಗಳು ಹಾಗೂ ಸಚಿವರು ಮತ್ತು ಮಲ್ಲೇಶ್ವರಂ ವಿಧಾನಸಭಾ ಕ್ಷೇತ್ರದ ನಮ್ಮೆಲ್ಲರ ನೆಚ್ಚಿನ ಜನಪ್ರಿಯ ಶಾಸಕರು ಆದಂತ ಶ್ರೀ ಡಾಕ್ಟರ್ ಸಿ ಎನ್ ಅಶ್ವಥ್ ನಾರಾಯಣ್ ಸೇರ ಅವರಿಗೆ ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಗೌರವದ ಸ್ವಾಗತವನ್ನು ವಹಿಸ್ತಾ ಇದ್ದೀವಿ ಅಮರ ಫಿಲಮ್ಸ್ ಬ್ಯಾನರ್ ಅಡಿಯಲ್ಲಿ ಹೊಸ ಚಿತ್ರದ ಶೀರ್ಷಿಕೆಯನ್ನ ವರ್ಣಗೊಳಿಸ್ತಾ ಇದ್ದಾರೆ ನಮ್ಮೆಲ್ಲರ ನೆಚ್ಚಿನ ಜನಪ್ರಿಯ ಮಾಜಿ ಉಪಮುಖ್ಯಮಂತ್ರಿಗಳು ಹಾಗೂ ಸಚಿವರು ಮತ್ತು ಮಲ್ಲೇಶ್ವರಂ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂತಹ ಡಾಕ್ಟರ್ ಸಿ ಎನ್ ಅಶ್ವಥ್ ನಾರಾಯಣ್ ಸರ್ ಅವರು ಹಾಗೂ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ನೆಚ್ಚಿನ ನಟರಾಗಿರುವಂತಹ ಸನ್ಮಾನ್ಯ ಶ್ರೀ ಪ್ರಣರಾಜ ಶ್ರೀನಂದ್ ಸರ್ ಅವರು ಸೇರಿದಂತೆ ಸಿನಿಮಾನ ನಿರ್ಮಿಸ್ತಾ ಇರುವಂತಹ ಶ್ರೀ ಸುರೇಶ್ ಕುಮಾರ್ ಅವರು ಸಿನಿಮಾದಲ್ಲಿ ಅದ್ಭುತವಾಗಿ ನಟಿಸ್ತಾ ಹಾಗೆ ಸಿನಿಮಾದ ಸಹ ನಿರ್ಮಾಪಕಿಗಳು ಆಗಿರುವಂತಹ ಶ್ರೀಮತಿ ಗೀತಾ ಪ್ರಿಯಾ ಸುರೇಶ್ ಕುಮಾರ್ ಅವರು ಅದಕ್ಕೆ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಎಲ್ಲಾ ಗಣ್ಯರು ಸಿನಿಮಾ ತಂಡದವರು ಈಗ ಶೀರ್ಷಿಕೆಯನ್ನ ಅನಾವರಣಗೊಳಿಸಿದ್ದಾರೆ ಬಂದಿರತಕ್ಕಂಥ ಶ್ರೀ ಅಶ್ವಥ್ ನಾರಾಯಣ ಅವರಿಗೆ ಬಹಳಷ್ಟು ಹೃದೂರ್ವಾದ ಅಭಿನಂದನೆಗಳನ್ನು ಹೇಳ್ತೀನಿ ಯಾಕೆಂದರೆ ಇಷ್ಟು ಬ್ಯುಸಿ ಅಲ್ಲಿ ಮಾಡಿಕೊಂಡು ನನಗೆ ಎನ್ಕರೇಜ್ ಮಾಡ್ಲಿಕ್ಕೆ ಇಲ್ಲಿ ಬಂದಿದ್ದಕ್ಕೆ ಭಾಳ ಸರ್ ಭಾಳ ಥ್ಯಾಂಕ್ ಯು ಸರ್ ನೀವು ಬಂದಿದ್ದು ಭಾಳ ಭಾಳ ಖುಷಿ ಆಗ್ತಾ ಇದೆ ಆಮೇಲೆ ಶ್ರೀನಾಥ್ ಸರ್ ನಮ್ಮ ಜೊತೆಯಲ್ಲಿದ್ದಾರೆ ಅಂತಂದರೆ ಪ್ರಣಯರಾಜ ಕೇಳಬೇಕಾ ಇನ್ನೆಷ್ಟು ಎಂಥ ಪ್ರೋಗ್ರಾಮ್ಗಳು ಕೂಡ ಅಂಥ ಒಳ್ಳೆ ಲೈಟ್ ಬಂದ್ಬಿಡುತ್ತೆ ಸೊ ಥ್ಯಾಂಕ್ ಯು ಸರ್ ನೀವು ಒಪ್ಕೊಂಡಿ ನೀವು ಬಂದು ಮಾಡಿದ್ದಕ್ಕೆ ಆಮೇಲೆ ಈ ಮೂವಿ ಬಗ್ಗೆ ನಾನು ಹೇಳಬೇಕು ಅಂದರೆ ಮತ್ತೆ ಇಲ್ಲಿರೋ ಮಾಧ್ಯಮದ ಎಲ್ಲರಿಗೂ ನನ್ನ ವೆಲ್ಕಮ್ ಮಾಡ್ತಾ ಇದ್ದೀನಿ ಮತ್ತೆ ನಾನು ಈ ಮೂವಿ ಬಗ್ಗೆ ಹೇಳಬೇಕು ಅಂತಂದರೆ ನೇಮೇ ಹೇಳಿಸುತ್ತೆ ಅಪರಿಚಿತ ಅಂತ ಒಂದು ಔಟ್ಲ್ಯಾಂಡರ್ ಅಂತ ಇದು ಏನರ ಬಗ್ಗೆ ಹೇಳುತ್ತೆ ಅಂದರೆ ಒಂದು ಸ್ಟೋರಿ ಆ ಬೋರ್ದ ಸೋಷಿಯಲ್ ಕಾಸ್ ಓನ್ಲಿ ಅದು ನಾವು ನೆಕ್ಸ್ಟ್ ಟೀಸರಲ್ಲಿ ಎಲ್ಲ ರಿವೀಲ್ ಮಾಡ್ತೀವಿ ಏನು ಅಂತ ಅಂದ್ಬಿಟ್ಟು ಬಟ್ ಇಟ್ ಇಸ್ ಎ ಸೋಷಿಯಲ್ ಕಾಸ್ ಆ್ಯಂಡ್ ಇಟ್ ವಿಲ್ ಬಿ ಶಾರ್ಟ್ ಸಂವೇರ್ ಇನ್ ದಿ ಔಟ್ಸ್ಕರ್ಟ್ಸ್ ಆಫ್ ಬ್ಯಾಂಗ್ಳೂರ್ ಅಲ್ಲಿ ಇಲ್ಲಿ ಹೊರಗಡೆ ಮೈಸೂರು ಮಂಡಿ ಆ ಕಡೆ ಕರ್ನಾಟಕದಲ್ಲಿ ಶೂಟಿಂಗ್ ಆಗುತ್ತೆ ಇದು ನಾವು ನಾಳೆಯಿಂದ ಬೆಳಗ್ಗೆಯಿಂದ ಶುರು ಮಾಡ್ತಾ ಇದ್ದೀವಿ ಅದರಿಂದ ಈ ಮೂವಿ ಬಗ್ಗೆ ನಾವು ಇದು ಮಾಡಬೇಕು ಅಂತ ಹೇಳಿ ಶುರು ಮಾಡಿ ಇದು ಮಾಡ್ತಾ ಇದೀವಿ ಇವತ್ತು ಮೂವಿ ಬಗ್ಗೆ ಹೇಳಬೇಕು ಅಂತ ಹೇಳಿ ಟೈಟಲ್ ಲಾಂಚ್ ಮಾಡ್ತಾ ಇದೀವಿ ಹಾಂ ಇದು ಒಂದು ಸೋಷಿಯಲ್ ಕಾಸ್ನೇ ಅದನ್ನ ನೆಕ್ಸ್ಟ್ ಟೈಮ್ ರಿವೀಲ್ ಮಾಡೋಣ ಅಂತ ಇದೀವಿ ನಾವು ಬಗ್ಗೆ ಇದು ಸೋಷಿಯಲ್ ಕಾಸ್ ಅಂತಂದ್ರೆ ಅಷ್ಟೇ ಒಂದು ಹೆಣ್ಣು ಮಕ್ಕಳನ್ನ ಬಗ್ಗೆನೇ ಇದು ಕೂಡ ಯಾಕೆ ಅಂತಂದ್ರೆ ಈ ಈ ಸಬ್ಜೆಕ್ಟ್ ನಾನು ಬಹಳ ಪ್ರಿಯವಾಗಿದೆ ಈಗಲೂ ಕೂಡ ಎಷ್ಟೊಂದು ಶೋಷಣೆ ನಡೀತಿರೋದ್ರಿಂದ ನಾನು ಈ ತರ ಸಬ್ಜೆಕ್ಟ್ಗಳು ತಗೊಳ್ಳೋಣ ಅಂತ ಅನಿಸ್ತು ಈ ಸ್ಟೋರಿ ಕೇಳಿದ್ಮೇಲೆ ಭಾರಿ ಖುಷಿ ಆಯ್ತು ತುಂಬಾ ಚೆನ್ನಾಗಿದೆ ಅಂತ ಅನಿಸ್ತು ಅಂತ ಹೇಳಿದ್ರಿಂದ ಇದು ಇದ್ರ ಬಗ್ಗೆನೂ ಹೆಣ್ಣು ಮಕ್ಕಳ ಬಗ್ಗೆ ಯಾವ ರೀತಿ ಎಜುಕೇಶನ್ಗೆ ಕಡಿಮೆ ಕಳಿಸ್ತಾರೆ ಯಾಕೆ ಇನ್ನೂ ಹಳ್ಳಿಗಳಲ್ಲಿ ಈ ರೀತಿ ಆಗ್ತಿದೆ ಅದ್ರ ಬಗ್ಗೆ ಒಂದು ಅಪರಿಚಿತಿಯಾಗಿ ಹೋಗಿ ಅದನ್ನ ಒಂದು ಡಿ ಬಂಕ್ ಮಾಡೋ ರೀತಿ ಸ್ಟೋರಿ ಇದೆ ಹ್ಮ್ ಹ ಇರುತ್ತೆ ಸ್ವಲ್ಪ ಹೌದು ಡೈರೆಕ್ಷನ್ ಅವರು ವಿಶ್ವನಾಥ್ ಅವ್ರು ಮಾಡ್ತಾ ಇದ್ದಾರೆ ಈ ಮೂವಿ ಡೈರೆಕ್ಷನ್ ಅವರು ಆಲ್ರೆಡಿ ಒಂದು ಮೂವಿ ಡೈರೆಕ್ಷನ್ ಮಾಡಿದ್ದಾರೆ ಒಂದು ಬಟ್ ಇಟ್ ವಾಸ್ ಗಿವನ್ ಟು ಬ್ಯಾಂಗ್ಳೂರ್ ಫೆಸ್ಟಿವಲ್ ಅಲ್ಲಿ ವಿನ್ ಆಗಿದೆ ಅಂತ ಅನ್ಸುತ್ತೆ ಅವ್ರಿಗೆ ಸೆಲೆಕ್ಟ್ ಆಗಿದೆ ಸೊ ಅವರು ಮಾಡ್ತಾ ಇದ್ದಾರೆ ಇದರಲ್ಲಿ ಮುಂಚೆ ಅದರಲ್ಲಿ ನಮಗೆ ಡಿಕ್ಷನ್ ಆಮೇಲೆ ಎಲ್ಲ ಬೇರೆ ಇತ್ತು ರೂರಲ್ಲು ಇದಿತ್ತು ಸ್ಲ್ಯಾಂಗ್ ಇತ್ತು ಎಲ್ಲ ಇತ್ತು ಬಟ್ ಇದರಲ್ಲಿ ಏನಿಲ್ಲ ಅರ್ಬನ್ ಲ್ಯಾಂಗ್ವೇಜೇ ಇದೆ ಅದರಿಂದ ಜಾಸ್ತಿ ಸ್ಕ್ರಿಪ್ಟ್ ಓದ್ಕೊಂಡ್ಬಿಟ್ರೆ ಗೊತ್ತಾಗುತ್ತೆ ಅಪರಿಚಿತ ಅಂತ ಏನಕ್ಕೆ ಅಂದ್ರೆ ಇದೊಂದು ರಿಯಲ್ ಆ್ಯಕ್ಚುಲಾಗಿ ರಿಯಲ್ ಇನ್ಸಿಡೆಂಟ್ ಅದೇನು ಹೇಳಿದ್ರೆ ಕೆತ್ತ ರಿವೀಲ್ ಆಗಿಬಿಡುತ್ತೆ ಸೊ ಅದನ್ನ ಇಟ್ಕೊಂಡು ನಾವು ಒಂದು ಸೋಷಿಯಲ್ ಕಾಸ್ ಆ್ಯಡ್ ಮಾಡಿಕೊಂಡು ಮೇಡಮ್ ಒಂದು ಟೀಚರ್ ಕ್ಯಾರೆಕ್ಟ್ರಾಗಿರುತ್ತೆ ಆ ಥರ ಅವರು ಒಂದು ಹಳ್ಳಿಗೆ ಬರ್ತಾರೆ ಏನು ನಡೀತಾ ಇರುತ್ತೆ ಅನ್ನೋದನ್ನ ಸಾಲ್ವ್ ಮಾಡೋದು ಮೇಜರ್ ಕತೆ ಕಂಪ್ಲೀಟ್ ಥ್ರಿಲ್ಲರ್ ಆಗಿರುತ್ತೆ ಇದು ಸಿನ್ಮಾ ಸರ್ ಒಂದು ಮೇಜರ್ ರೋಲ್ ಮಾಡ್ತಾ ಇದ್ದಾರೆ ಆಮೇಲೆ ಸಿಂಧು ಲೋಕನಾಥ್ ಮೇಡಮ್ ಅವರು ಒಂದು ಕ್ಯಾರೆಕ್ಟರ್ ಇದ್ದಾರೆ ರೋಹಿತ್ ಶ್ರೀನಾಥ್ ಸರ್ ಮಾಡ್ತಾ ಇದ್ದಾರೆ ಆರ್ ಜೆ ಮೇಡಮ್ ನಿಖಿತಾ ಅವರ ಕ್ಯಾರೆಕ್ಟರ್ ಇದ್ದಾರೆ ಕಂಪ್ಲೀಟು ಇದೊಂದು ಒಂದು ಬೇರೆ ಜಾಮ್ನ ಸಿನ್ಮಾ ಥ್ರಿಲ್ಲರ್ ಅಂತ ಹೇಳ್ಬೋದು ಥ್ರಿಲ್ಲರ್ ಆಗಿ ತಗೊಂಡೋಗಿ ಒಂದು ಉತ್ತಮ ಸಂದೇಶ ಹೇಳ ಅಂತ ಸಬ್ಜೆಕ್ಟ್ ಮಾಡ್ಕೊಂಡಿದೀವಿ ಹೌದು ಸರ್ ಹೌದು ಹೌದು ಸರ್ ಆ ಅಪರಿಚಿತದಲ್ಲಿ ಏನು ಒಂದು ಸಸ್ಪೆನ್ಸ್ ಇತ್ತು ಅದೇ ಥರ ಸಸ್ಪೆನ್ಸ್ ಈ ಸಿನ್ಮಾದಲ್ಲೂ ಇರುತ್ತೆ ಅಲ್ಲಿ ಏನು ಅಪರಿಚಿತ ಅನ್ನೋದಿತ್ತು ಇದು ಅಪರಿಚಿತೆ ಅಂತ ಏನಕ್ಕೆ ವಿಷಯ ಬರುತ್ತೆ ಅಂದ್ರೆ ಒಂದು ಹೆಣ್ಣಿಂದ ಸಾಲ್ವ್ ಆಗುತ್ತೆ ಇದು ಕಂಪ್ಲೀಟ್ ಕಂಪ್ಲೀಟ್ ಸಿನಿಮಾಗೆ ಹೆಂಡೆ ಒಂದು ಹೆಣ್ಣಿಂದ ಹೌದು ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಈಗ ಒಂದು ಎರಡು ಮೂರು ವರ್ಷದಿಂದ ಸ್ವಲ್ಪ ಜಾಸ್ತಿ ಬೆಳಕಿಗೆ ಬಂದಿತ್ತು ಆ ವಿಷಯ ಇಟ್ಕೊಂಡೇ ಮಾಡಿದ್ದೀವಿ ಮನಸ್ಸಲ್ಲಿ ತಾಯವ ಮಾಡುವಾಗ್ಲು ಅಷ್ಟೇನೆ ಅವ್ರಿಗೆ ಸೋಷಿಯಲ್ ಎಲಿಮೆಂಟ್ಸು ಏನೋ ಒಂದು ಸಂದೇಶ ಹೇಳಬೇಕು ಅನ್ನೋದು ಅವ್ರಿಗೆ ಆಸೆ ತುಂಬ ಅದಕ್ಕೋಸ್ಕರ ನಾನು ಬೇರೆ ಒಂದು ಸಬ್ಜೆಕ್ಟು ಡಿಸ್ಕಷನ್ ಮಾಡಿದ್ವಿ ಅದಕ್ಕಿಂತ ಇದರಲ್ಲಿರೋ ಬೇರೆ ಎಲಿಮೆಂಟ್ಸ್ ಬೇಕಲ್ಲ ಅಂತ ಹೇಳಿದ್ರು ಆಗ ನೋಡಿ ಮೇಡಮ್ ಈ ಥರದೊಂದು ಇದೆ ಅಂದ ತಕ್ಷಣ ಇಷ್ಟಪಟ್ಟರು ವಿಷಯ ಕೇಳಿದ ತಕ್ಷಣ ಆಯ್ತು ಹಂಡ್ರೆಡ್ ಪರ್ಸೆಂಟ್ ಇದು ಮಾಡೋಣ ಚೆನ್ನಾಗಿದೆ ಅಂತ ಹೇಳಿಬಿಟ್ಟು ಅದನ್ನು ಹಂಗಾಗಿ ಅದ್ರ ಮೇಲೆ ವರ್ಕ್ ಮಾಡ್ತಿದ್ರು ಕ್ಯಾಮ್ರಾಮನ್ ಶಂಕರ್ ಅಂತ ಬಂದಿದ್ದಾರೆ ಈಗ ಬಂದರು ಮ್ಯೂಸಿಕ್ ಬಂದು ಅನಿಲ್ ಸಿ ಜೆ ಅಂತ ಎರಡು ಮೂರು ಸಿನಿಮಾ ಮಾಡಿದರು ಅವರು ಮುಂಚೆ ಇನ್ನು ಎಡಿಟಿಂಗ್ ಬಂದ್ಬಿಟ್ಟು ಎಡಿಟಿಂಗ್ ಡಿ ಐ ಅಮಿತ್ ಜಾವಲ್ಕರ್ ಅಂತ ಇರ್ತಾರೆ ಮತ್ತು ಇನ್ನು ಮೇಜರ್ ಅಂದರೆ ನಮಗೆ ಸಿನಿಮಾಗೆ ಮ್ಯೂಸಿಕ್ ಅನಿಸಿದೆ ಕೊರಿಯೋಗ್ರಾಫರ್ ಅಂತ ಏನು ಬರಲ್ಲ ಇದೆಲ್ಲ ಸಿಚ್ಯುವೇಶನ್ ಸಾಂಗ್ಸು ಎರಡು ಸಾಂಗು ಇರುತ್ತೆ ಒಂದು ಬಿಟ್ಟಿರುತ್ತೆ ಮೇಡಮ್ ಅವರು ಒಂದು ಬಿಟ್ ಸಾಂಗ್ ಹೇಳ್ತಾ ಇದ್ದಾರೆ ಯಾವ್ದಾದ್ರು ಅವ್ರು ಹೇಳಿದರು ನೀವು ಕೇಳಿರ್ಬೋದು ಸಾಂಗು ತುಂಬ ಚೆನ್ನಾಗಿತ್ತು ಅದೇ ಥರದ್ದು ಇದರಲ್ಲೊಂದು ಬಿಟ್ ಸಾಂಗ್ ಹೇಳ್ತಾರೆ ಸರ್ ನಾಳೆ ಇಂದ ಸ್ಟಾರ್ಟ್ ಸರ್ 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 ನಾಳೆ ನಾಡಿ ಎರಡು ದಿನ ಇರುತ್ತೆ ಫಸ್ಟು ಅದಾದಮೇಲೆ ಲೆವೆಂತ್ ಇಂದ ಕಂಟಿನ್ಯೂಸ್ ಸರ್ ಸರ್ ಪ್ಲಾನಿಂಗ್ ಪ್ರಕಾರ ಹೋದರೆ ಅಕ್ಟೋಬರ್ಗೆ ಬಂದ್ಬೋಣ ಇದೆಯಾ ಹೌದು ಹೌದು ಅಕ್ಟೋಬರ್ ಬಂದ್ಬೋಣ ಅಂತ ಇದೆ ಸರ್ ಥ್ಯಾಂಕ್ ಯು ಸರ್ ಇನ್ನು ನಮ್ಮ ಸಿನಿಮಾದ ನಿರ್ಮಾಪಕರು ತುಂಬ ಸಂತೋಷ ಪಡ್ತಾ ಇದ್ದೀನಿ ಈ ಸ್ಟೇಜ್ನಲ್ಲಿ ಬಂದು ನನ್ನ ಹೆಂತಿ ಸಮಾಜಕ್ಕೆ ಸೇ ಸೇವಾ ಮಾಡ್ತಾ ಇದ್ದಾರೆ ಇನ್ ಡಿಫ್ರೆಂಟ್ ವೇ ಡಿಫ್ರೆಂಟ್ ವೇ ತುಂಬ ಸಂತೋಷ ಪಡ್ತಾ ಇದ್ದೀನಿ ಫ್ಯೂಚರ್ನಲ್ಲಿ ನೋಡಬೇಕು ನಾನು ಹೆಂತಿ ಏನೇನು ಪಿಕ್ಚರ್ ಮಾಡಿ ಜನಗಳಿಗೆ ಏನು ಮೆಸೇಜ್ ಕೊಡ್ತಾರೆ ದ್ಯಾಟ್ ಈಸ್ ವೆರಿ ಇಂಪಾರ್ಟೆಂಟ್ thank you very much thank you 25 പ്രതിಗಾಗಿ സിനിമ ಮಾಡುತ್ತಾ ಇದ್ದೀರಾ ಅಂತ ಮೇಲೆ ಪ್ರೊಡ್ಯೂಸರ್ ಪ್ರೊಡ್ಯೂಸ್ ಮಾಡುತ್ತಾ ಇದ್ದೀರಾ ಅಂತ ಅಲ್ಲ ಸಿ ನಾನು ऑलरेडी এডুকেಷನ್ ಸಿಸ್ಟಮ್ ನಲ್ಲಿ ಇದ್ದೀನಿ ನೋ ಇನ್ನು ನನಗೆ ಆ এডুকেಷನ್ ಸಿಸ್ಟಮ್ ನಲ್ಲಿ ಸೇವೆ ಮಾಡುತ್ತಾ ಇದ್ದೀವಿ ಬಟ್ ಒಂದು ಮಾತು ಹೇಳ್ತೀನಿ ಫಿಲ್ ಮೀಡಿಯಾ इज वेरी 파ವರ್ಫುಲ್ वेरी 파ವರ್ I have seen one thing: student community tumba follow martyr, tumba, and she couple de effective or manas mere, or the life life na li mundey andre they look at their stars. It's a reality. Let us accept it. So, what noble job she is doing it.

ಮಾಡ್ಬೇಕಾ ಖಂಡಿತ ಮಾಡುತ್ತೇವೆ ಖಂಡಿತ ಮಾಡಿ ಅವರಿಗೆ ಹೀರೋಯೆ ಅಂತಕೊಂಡು ಮಾಡುತ್ತೀವಿ ಅವಾಗ ಆಶ ಏನಂದ್ರೆ ಆಲ್ಸೋ ಮುಂದಿನ ತೆರಿ ಸರ್ವತೈಂ ಅಶ್ವತ್ಥಾಯನ್ ಸರ್ ಅವರೆಲ್ಲಾ ಬಿಡೋ ಮಟ ಸರ್ ಇವಾಗಲೇ ಇದು ತಗೊಳ್ಳಿ ಅಕ್ಸೆಪ್ಟೆನ್ಸ್ ತಗೊಳ್ಳಿ ಈಗಲೇ ಡೇಟ್ ತಗೊಂಡು ಬಿಡಿ ಯಾ ಡೇಟ್ ತಗೊಂಡು ನಮಸ್ಕಾರ ಡೈರೆಕ್ಟರ್ ಹೇಳಿದ್ದಾರೆ ಸಿನಿಮಾ ಒಂದು ಪರ್ಫುಲ್ ಮೀಡಿಯಂ ಖಂಡಿತವಾಗ್ಲೂ ನಾಲ್ಕು ಮೂರು ಗಂಟೆನೋ ಒಂದು ಗಂಟೆನೋ ಎಷ್ಟೇ ಹೋದ್ ನಾವು ಒಂದು ಥಿಯೇಟರ್ ಮುಂದೆ ಕುತ್ಕೊಂಡಾಗ ಸ್ಕ್ರೀನ್ ಮುಂದೆ ಕುತ್ಕೊಂಡಾಗ ಅದ್ರೆ ಇಂಪ್ಯಾಕ್ಟ್ ನಮ್ ಬದುಕಿನ ಮೇಲೆ ಬೀರುತ್ತೆ ಬಹುಶಃ ಅದು ಯಾವ ಯಾವ ಹಂತದಲ್ಲಿ ಅದು ನೆನಪಾಗುತ್ತೆ ಹೇಳಕ್ಕಾಗಲ್ಲ ಅಂಥದ್ರಲ್ಲಿ ಇಂಥ ಒಂದು ಸೋಷಿಯಲ್ ಕಾಸ್ ಇಟ್ಕೊಂಡು ಇಂಥ ಒಂದು ಸಿನಿಮಾ ಮಾಡಬೇಕಾದ್ರೆ ಬಹುಶಃ ಇಫ್ ಐ ಕ್ಯಾನ್ ಬಿ ಅ ಪಾರ್ಟ್ ಆಫ್ ಇಟ್ ಅದರ ಒಂದು ಭಾಗಿ ಆಗ್ಬೋದು ಅಂತ ಹೇಳಿದ್ರೆ ತುಂಬಾ ಖುಷಿ ಆಗುತ್ತೆ ಸೊ ಗೀತಾ ಮ್ಯಾಡಮ್ಗೆ ಮೊಟ್ಟ ಮೊದಲನೇದಾಗಿ ನಾನು ಧನ್ಯವಾದಗಳನ್ನ ಹೇಳ್ತೀನಿ ಹಾಗೆ ನಮ್ಮ ಡೈರೆಕ್ಟರ್ ವಿಶ್ವನಾಥ್ ಸರ್ ಅವರಿಗೆ ಅಂಡ್ ಆಲ್ಸೋ ನನ್ನ ಪಾತ್ರದ ಹೆಸರು ದೀಪಾ ಇಷ್ಟೇ ಹೇಳಬಲ್ಲೆ ಉಳಿದಿರುವಂಥದ್ದು ಬಹುಶಃ ಸಿನಿಮಾ ಶೂಟಿಂಗ್ ಆದಮೇಲೆ ಡೈರೆಕ್ಟರ್ ಅಪ್ರೂವಲ್ ಸಿಕ್ಕಿದ್ಮೇಲೆ ಮೇಲೆ ಪ್ರೊಡ್ಯೂಸರ್ ಅಪ್ರೂವಲ್ ಸಿಕ್ಕಿದ್ಮೇಲೆ ಮೇಲೆ ನಾನು ಮಾತಾಡ್ತೀನಿ ಧನ್ಯವಾದಗಳು ಅಪ್ಪ ಜೊತೆ ನಾನು ಚಿಕ್ಕ ವಯಸ್ಸಲ್ಲಿದ್ದಾಗ ಆ್ಯಕ್ಟ್ ಮಾಡಿದ್ದೀನಿ ನಾನು ಅವರು ಎರಡು ಮೂರು ಪಿಕ್ಚರ್ ಒಡಿಕೆ ಮಾಡಿದ್ದೀನಿ ಸೊ ನನಗೇನು ಅಂದರೆ ನಾನು ಸಿನಿಮಾ ಇಂಡಸ್ಟ್ರಿಗೆ ವಾಪಸ್ ಬಂದಿರೋ ಇವಾಗ ಆಫ್ಟರ್ ಮೂವತ್ತೈದು ವರ್ಷ ಆಯಿತು ನಾನು ಲಾಸ್ಟ್ ಸಿನಿಮಾ ಬಿಟ್ಟರು ಸೊ ಬರ್ತಿದಂಗೆ ಈ ಈ ಬಿಗಿನಿಂಗ್ ಈ ಮೊದಲನೇ ದಿನಗಳಲ್ಲೇ ಅಪ್ಪನ ಜೊತೆ ತಿರುಗೂ ಆ್ಯಕ್ಟ್ ಮಾಡಬೇಕು ಅಂತ ಒಂದು ಸಿನಿಮಾ ಅವರು ಇವರು ಗೀತಾ ಮೇಡಮು ಮತ್ತು ವಿಶ್ವನಾಥ್ ಬಂದು ಸರ್ ನೀವು ಮಾಡಬೇಕು ಇದೇ ತರ ನಿಮ್ದೊಂದು ರೋಲ್ ಇದೆ ನೀವು ಮಾಡ್ತೀರಾ ಇಷ್ಟ ಆಗತ್ತೆ ನಾನು ಡೆಫಿನೆಟ್ಲಿ ಮಾಡೋಣ ನನಗೆ ಕತೆನೂ ಇಷ್ಟ ಆಯ್ತು ಅಂಡ್ ಅಪ್ಪ ಜೊತೆ ಒಂದು ಬಿಟ್ ಬರುತ್ತೆ ಅಂದಾಗ ಐ ವಾಸ್ ವೆರಿ ಹ್ಯಾಪಿ ಐ ಸೈಡ್ ಎಸ್ ಮಾಡ್ತೀನಿ ಡೆಫಿನೆಟ್ ಆಗಿ ಮಾಡ್ತೀನಿ ನಂಗೂ ಇಷ್ಟ ನೋಡೋಣ ಚಾಲೆಂಜ್ ಡೂ ಇಟ್ ಅಂತ ಲುಕಿಂಗ್ ಫಾರ್ವರ್ಡ್ ಎಸ್ ವೆರಿ ಮಚ್ ನಾನು ಗೀತಾ ಮೇಡಮ್ ಅವರ ಬ್ರದರ್ ಪಾರ್ಟ್ ಮಾಡ್ತಾ ಇದೀನಿ ನನ್ನ ರಾಜೇಶ್ ಅ ರಾಜೇಶ್ ಅಂತ ಸೊ ತುಂಬ ಒಂಥರ ಒಂದು ಐ ಟಿ ಎಂಪ್ಲಾಯಿ ಪಾತ್ರ ತುಂಬ ಮೇಲೆ ಕೆಳಗಡೆ ಎಲ್ಲ ಟ್ವಿಸ್ಟ್ ಅಂಡ್ ಟರ್ನ್ಸ್ ಇದೆ ನೆಕ್ಸ್ಟ್ ನೆಕ್ಸ್ಟ್ ಟೈಮಲ್ಲಿ ಅವ್ರು ಯಾವಾಗ ಓಕೆ ಅಂತಾರೋ ಆವಾಗ ನನ್ನ ಪಾತ್ರದ ಬಗ್ಗೆ ಇನ್ನೂ ಜಾಸ್ತಿ ಮಾತಾಡ್ಬೋದು ನಾನು ಐ ತುಂಬ ಐ ರಿಲೇಟ್ ಟು ದಟ್ ಆ ಪಾತ್ರಕ್ಕೆ ಐ ರಿಲೇಷನ್ ಆಗಿದ್ದಕ್ಕೆ ನಾನು ಐ ಟಿ ಇಂಡಸ್ಟ್ರಿಯಲ್ಲಿ ಇಪ್ಪತ್ತ್ ಮೂರು ವರ್ಷ ಇದ್ದು ನಾನು ಸೊ ಹೇಗಿತ್ತು ಯಾವ ಥರ ಇರುತ್ತೆ ಅಂತ ನನಗೆ ಚೆನ್ನಾಗಿರುತ್ತೆ ಸೊ ಅದೇ ಅದೇ ಥರ ಪಾತ್ರ ಮಾಡೋದಕ್ಕ ತುಂಬ ಚೆನ್ನಾಗಿ ಅನಿಸುತ್ತೆ ಸೊ ಇಂಟ್ರೆಸ್ಟ್ ಇದೆ ನನ್ನ ಕತೆಯಲ್ಲೂ ಅಷ್ಟು ತುಂಬಾನೇ ಒಳ್ಳೆಯ ಕತೆ ಅದು ಆ್ಯಂಡ್ ವೆರಿ ಪವರ್ಫುಲ್ ಮೆಸೇಜ್ ಇದೆ ಸೊ ನಮ್ಮ ಈ ಈಗಿನ ಕಾಲಕ್ಕೆ ಆಗಿನ ಕಾಲದಲ್ಲೂ ಇತ್ತು ಈಗಿನ ಕಾಲಕ್ಕೂ ಅಷ್ಟೇ ಈ ಮೆಸೇಜು ತುಂಬಾ ಪವರ್ಫುಲ್ ಆ್ಯಂಡ್ ವೆರಿ ಮಚ್ ನೀಲೇ ಸೊ ಅದಕ್ಕೆ ಇದು ಈ ಒಂದು ಎಕ್ಸ್ಪೆರಿಮೆಂಟ್ ಆ್ಯಂಡ್ ಈ ಇದಕ್ಕೆ ನನ್ನ ನಾನು ತುಂಬ ಇಷ್ಟಪಟ್ಟು ಮಾಡ್ತಾ ಇದ್ದೀನಿ ಕ್ಯಾರೆಕ್ಟರ್ ಬರ್ತಾ ಇದ್ರೆ ಮಾಡ್ತಾನಿದೀವಿ ಫುಲ್ ಟೈಮ್ ನಾನು ಇವಾಗ ಆಲ್ರೆಡಿ ಸೀರಿಯಲ್ ಮಾಡ್ತಾ ಇದ್ದೀನಿ ಸೊ ಇವಾಗ ಸಿನಿಮಾ ನಿರಂತರವಾಗಿ ಸಿನಿಮಾ ಬರ್ತಾನೆ ಸಿನಿಮಾ ಮಾಡ್ತಾನೆ ಇರೋದು ಬ್ಯಾಕ್ ಟು ಇಂಡಸ್ಟ್ರಿ ಹಂಡ್ರೆಡ್ ಪರ್ಸೆಂಟ್ ಆಯ್ತು ಸರ್ ನೀವು ಕೇಳಕ್ಕೆ ಸ್ನೇಹಿತರೆಗೂ ನಮಸ್ಕಾರ ಒಬ್ಬ ಅಪರಿಚಿತ ಅಂತ ಬಂದಿದ್ದು ಪರಿಚಿತ ವ್ಯಕ್ತಿನೇ ಅಪರಿಚಿತ ಮಾಡ್ತೀನಿ ಬರ್ತೀರಾ ಅಂತ ಕೇಳಿದಾಗ ನೀವು ಪರಿಚಿತರಾಗಿರೋದಿಲ್ಲ ಹ್ಯಾಂಗೆ ಬರ್ಲಿಲ್ಲ ನಾನು ಅಂದರೆ ಇಲ್ಲ ಕತೆ ಹೇಳಿದೆ ಅಂದರು ಕಥೆನಾ ಏನು ಮಾಡಬೇಕು ಮಾಡಿಕೆ ಅಂದರೆ ನಿಮ್ಗೆ ಹೇಳಿದ್ರೆ ಏನು ಮಾಡ್ತಿರೋ ಏನೋ ಬೈತಿರೋ ಏನೋ ಅಂತ ಶುರು ಮಾಡಿದ್ರು ಏನು ಅಂದರೆ ಬರ್ಕ್ ಮಾಡ್ತೀರ ಅಂದರು ಒಂಥರ ಕಣ್ಣೆಲ್ಲ ದೊಡ್ಡದಾಗಿ ತೆಕ್ಕೊಂಡೆ ಯಾಕೆಂದರೆ ಸಿನಿಮಾ ಸೀರಿಯಲ್ ಓಕೆ ಸಿನಿಮಾ ಬಹುಶಃ ಕೋವಿಡ್ ಬರೋಕ್ಕೆ ಮುಂಚೆ ನಾವು ಮಾಡಿದ್ದೆ ಆಮೇಲೆ ನಾವು ಮಾಡಲಿಲ್ಲ ಮತ್ತೆ ಸಿನಿಮಾ ಅಂತ ಬಂದಾಗ ಆ ಹಳೆಯ ನೆನಪುಗಳೆಲ್ಲ ಬಂದು ಆ ಸಿನಿಮಾನ ಹೊಂದಿದ್ರು ಅದು ಮನಃಪೂರ್ವಕವಾಗಿ ಒಪ್ಕೊಂಡು ಅಮ್ಮ ನನಗೆ ತುಂಬ ಸಂತೋಷ ಆಗ್ತದೆ ನಾನು ಮಾಡ್ತೀನಿ ದಯವಿಟ್ಟು ಸರ್ ನಾನು ನಿಮ್ಮನ್ನು ಹೆಸರು ಹೇಳೋದು ಕೇಳಿಲ್ಲ ಕತೆದು ಅದನ್ನು ಪರ ಹೇಳಿಬಿಡಿ ಯಾಕಂದರೆ ನನಗೆ ಸಸ್ಪೆನ್ಸ್ ಇರಬೇಕು ಅಂದರು ನಾನು ಸಸ್ಪೆನ್ಸಲ್ಲಿ ಇಟ್ಕೊಂಡಿದ್ದೀನಿ ನಾಳೆ ಅಲ್ಲಿ ಶೂಟಿಂಗ್ ಹೋದಾಗ ನನ್ನ ಹೆಸರು ಇರ್ತಾರೆ ಅವಾಗ ನನಗೆ ಗೊತ್ತಾಗುತ್ತೆ ಬಟ್ ಏನಂದ್ರೆ ಒಂದು ಮೆಸೇಜ್ ಕೊಡೋದಕ್ಕೋಸ್ಕರ ಅದಕ್ಕೆ ಸುಮಾರು ತಿಂಗಳು ಪ್ರಯತ್ನ ಮಾಡಿ ಮನಸ್ಸಲ್ಲೇ ಕಥೆ ಮಾಡ್ಕೊತ ಅದನ್ನ ಹತ್ತಾರು ಜೊತೆ ಡಿಸ್ಕಸ್ ಮಾಡಿಕೊಂಡು ಅವ್ರಗಳ ಅಭಿಪ್ರಾಯನೂ ತಗೊಂಡು ಅದನ್ನು ಎಲ್ಲ ಸೇರಿಸ್ಕೊಂಡು ಇದು ಮಾಡ್ತಿರುವಾಗ ನಾ ಕೇಳಿದೆ ಸುಮಾರು ಎಷ್ಟು ದಿವ್ಸ ಆಯ್ತು ನಿಮಗೆ ಕತೆ ಮಾಡೋಕೆ ಅಂತ ಆಯ್ತು ಸರ್ ಒಂದು ನಾಲ್ಕೈದು ತಿಂಗಳಾಯ್ತು ಸರ್ ಅಂದರು ನಾಲ್ಕೈದು ತಿಂಗಳು ಬಂದಾಗ ಒಂದು ಕತೆ ಬಗ್ಗೆ ಅಷ್ಟು ಕೂತ್ ಮಾಡೋದು ನನ್ ಗುರುಗಳ ಗೆಂಪುರುಗಳು ಗೆಪ ಬಂದ ನನ್ ಗುರುಗಳು ಅವಾಗ ಬೇಕಾದ ಜನ ಇದ್ರು ಪ್ರತಿಯೊಬ್ಬರು ಆವಾಗ ಒಂದು ಕತೆ ಅಂತ ತಗೊಂಡಾಗ ಅದಕ್ಕೆ ಪಾತ್ರ ಯಾರು ಮಾಡ್ತಾರೆ ಏನ್ ಮಾಡ್ತಾರೆ ಅಲ್ಲ ಆಮೇಲೆ ಕತೆ ರೆಡಿ ಮಾಡ್ಕೊಳ್ಳೋದಕ್ಕೆ ಮೂರು ತಿಂಗಳು ಆರು ತಿಂಗಳು ಡಿಸ್ಕಸ್ ಮಾಡೋರು ಕತೆ ಮಾಡೋರು ಹತ್ತಾರು ಜನ ಕೂರ್ಸೋ ಕೇಳೋರು ಆಮೇಲೆ ತಮ್ಮ ಸ್ನೇಹಿತರು ಕರೆಯೋರು ಪತ್ರಿಕಾ ಕರಿತಾ ಕರಿತಾಯಿದ್ರು ಪುಟ್ಟಣಾಜಿ ಅವ್ರಿಗೆ ಕತೆ ಹೇಳಿದಾಗ ಇದರಲ್ಲಿ ಏನಾಗಕ್ಕೆ ಆಗಿದೆ ಅದನ್ನು ಹೇಳಪ್ಪ ನಮಗೆ ಅಂತ ಅವ್ರ ಸಜೆಷನ್ ತಗೊಂಡು ಎಲ್ಲ ಸಜೆಷನ್ ತಗೊಳ್ಳೋದು ತಲೆಯಲ್ಲಿ ತುಂಬಿಕೊಂಡು ಮತ್ತು ಕಥೆಯನ್ನು ಫೈನಲೈಸ್ ಮಾಡಿ ತಾವು ಯಾರ್ಯಾರ ಡಿಸ್ಕಸ್ ಮಾಡಿದ್ರು ಅವರೆಲ್ಲರೂ ಸೇರಿಸ್ಕೊಂಡು ಕೂರಿಸ್ಕೊಂಡು ಇವಾಗ ಹೇಗಿದೆ ಅಂತ ಹೇಳಿದ್ರು ಅವಾಗ ಒಪಿನಿಯನ್ ಅಂತ ಚೆನ್ನಾಗಿರೋದು ಅಲ್ಲಿಂದ ಮುಂದಕ್ಕೆ ತೊಗೊಳೋರು ಇದು ಪುಟ್ಟರಾಜಿನ ಮಿಕ್ಕ ಜನ ನಾಯಕರು ಅದೇ ತರ ಇದ್ರು ಹಾಗಾಗಿ ಒಂದು ಕಥೆ ಮಾಡೋದಕ್ಕೆ ಮನಪೂರ್ತಿಯಾಗಿ ನಾಲ್ಕೈದು ತಿಂಗಳು ಅದನ್ನ ಕಳೆದಿದ್ರೆ ಕಥೆ ಚೆನ್ನಾಗಿ ಬಂದಿರಬೇಕು ನೀವು ತುಂಬಾ ಜನ ಜೊತೆ ಡಿಸ್ಕಸ್ ಮಾಡಿದ್ದೀರಿ ಆ ಡಿಸ್ಕಸ್ ಮಾಡಿದಾಗ ಬರೀ ನಮ್ಮ ತಲೆಯಲ್ಲಿ ಬರೋ ಒಂದು ಕತೆ ಅದು ಹಾಗೆ ಹೊರಟೋಗತ್ತೆ ಅದನ್ನ ಹತ್ತು ಜನ ಜೊತೆ ಡಿಸ್ಕಸ್ ಮಾಡಿದಾಗ ಹತ್ತು ಅಭಿಪ್ರಾಯ ಬರುತ್ತಲ್ಲ ಆವಾಗ ಅದು ಒಂದು ಪಕ್ಕ ಆಗ್ತಾ ಹೋಗುತ್ತೆ ಅಂತ ಕತೆ ಮಾಡಿದೀವಿ

ಅಬೌಟ್ ಫಾರ್ಟಿ ಇಯರ್ಸ್ ಆದಮೇಲೆ ಮತ್ತೆ ನನ್ನ ಮಗನ ಅವನು ಆ್ಯಕ್ಟ್ ಮಾಡೋದನ್ನ ಹತ್ತಿರ ನಿಂತ್ಕೊಂಡು ನೋಡೋಂಥ ಅವಕಾಶ ಕೊಟ್ಟಿದ್ದಾರೆ ಗೀತಾ ಮೇಡಮ್ ತುಂಬ ಸಂತೋಷ ಅವ್ರದ್ದು ತಾಯಿಯ ನೋಡಿದಾಗ ಐ ವಾಸ್ ರಿಯಲಿ ಇಂಪ್ರೆಸ್ಡ್ ಒಂದು ಮನಸ್ಸಿಟ್ಟು ಆ್ಯಕ್ಟ್ ಮಾಡೋದು ಅಂಥದ್ದೇ ಒಂದು ಕತೆ ಸಿಕ್ಕಿದೆ ಮಾಡಬೇಕು ಅಂತ ಅವ್ರಿಗೆ ಎಮ್ಮಿಡಿಯೇಟ್ ಬಂದು ಅದನ್ನು ಮಾಡ್ತೀನಿ ಅಂತಂದಾಗ ಹೋದರು ನಾ ಯಾರಾಗಿರ್ಲಿ ಏನಾಗಿರ್ಲಿ ಒಬ್ಬ ವಯಸ್ಸಾದನಾಗಿ ನಾವು ಹೋಗಲೇಬೇಕು ಆ ಆಶೀರ್ವಾದ ಹೃದಯಪೂರ್ವಕವಾಗಿದೆ ಚೆನ್ನಾಗಿ ಬರ್ರಿ ಚೆನ್ನಾಗಿ ಬರುತ್ತೆ ಆ ಚೆನ್ನಾಗಿ ಬಂದಾಗ ನೀವು ಎಲ್ಲ ನೋಡಿ ನಿಮ್ಮೆಲ್ಲರ ಸಹಕಾರ ಇದ್ದರೆ ಗೀತಾ ಇನ್ನೂ ಹತ್ತು ಪಿಕ್ಚರ್ ಮಾಡ್ತಾರೆ ಆ ಹತ್ತು ಪಿಕ್ಚರ್ ಮಾಡೋದ್ರ ಶಕ್ತಿ ನೀವು ಕೊಡಬೇಕು ನೀವು ಕೊಡಿ ನಿಮ್ಮ ಮುಖಾಂತರ ಜನಕ್ಕೆ ತಲುಪಲಿ ಜನ ಮೆಚ್ಚಲಿ ಬಾಳಿಸ್ಲಿ ಬೆಳಗ್ಲಿ ನಮಸ್ಕಾರ ಎಲ್ಲರಿಗೂ ನಮಸ್ಕಾರ ಈ ದಿನ ಅಮರ್ ಫಿಲ್ಮ್ಸ್ ವತಿಯಿಂದ ಏನು ಶೀರ್ಷಿಕೆ ಬಿಡುಗಡೆ ಮಾಡುವಂಥ ಅಪರಿ ಅಪರಿಚಿತ ಒಂದು ಹೆಸರು ಮತ್ತು ಸಿನಿಮಾಗೆ ಬಿಡುಗಡೆಯಾಗಿದೆ ಈ ಸಂದರ್ಭದಲ್ಲಿ ನಮ್ಮೆಲ್ಲರಿಗೂ ಹಿರಿಯರು ಮಾರ್ಗದರ್ಶಿಗಳು ಅವ್ರ ಸಿನಿಮಾ ನೋಡ್ತಾನೆ ನಾವೆಲ್ಲ ಬೆಳೆದಿದ್ದೀವಿ ಅವರು ರಾಜಕೀಯ ಕ್ಷೇತ್ರದಲ್ಲೂ ವಿಧಾನ ಪರಿಷತ್ತಿನ ಸದಸ್ಯರಾಗಿ ಒಂದು ಎಲ್ಲರಿಗೂ ಭಾಳಷ್ಟು ಪ್ರೀತಿ ಮಾಡುವಂಥ ವ್ಯಕ್ತಿನೇ ಪ್ರಣಯ ರಾಜ ಹಿರಿಯರಾಗಿರುವಂಥ ಶ್ರೀನಾಥ್ ಅವರೇ ಸಿನಿಮಾದ ಬಗ್ಗೆ ಅಪಾರ ಆಸಕ್ತಿಯನ್ನು ವಹಿಸಿ ಒಂದು ಹವ್ಯಾಸವಾಗಿ ತಗೊಂಡು ಇವತ್ತು ನಟಿಯಾಗಿ ಮತ್ತು ನಿರ್ಮಾಪಕರಾಗಿಯೂ ಕಾರ್ಯನಿರ್ವಹಿಸ್ತಿರುವಂಥ ಗೀತಾ ಪ್ರಿಯವರೇ ಸುರೇಶ್ ನಾಗ್ಪಾಲ್ ಅವರೇ ನಿರ್ದೇಶಕರಾಗಿರುವಂಥ ವಿಶ್ವನಾಥ್ ಅವರೇ ಹಾಗೂ ನನ್ನ ಸ್ನೇಹಿತರಾಗಿರುವಂಥ ಸ್ಯಾಮ್ ಪುರೋಹಿತ್ ಪುರೋಹಿತ್ ಶ್ರೀನಾಥ್ ಅವರೇ ನಿಖಿತ ಅವರೇ ವೇದಿಕೆ ಮುಂದೆ ಎಲ್ಲ ಗಣ್ಯ ಆತ್ಮೀಯರೆ ಆತ್ಮೀರೇ ಸಿನಿಮಾ ಅನ್ನೋದು ಬಹಳ ಪವರ್ಫುಲ್ ಮೀಡಿಯಾ ಅದ್ರ ಬಗ್ಗೆ ಎರಡನೇ ಮಾತೇ ಇಲ್ಲ ಸಿನಿಮಾ ನಾವು ಯಾವ ರೀತಿ ಯೋಚನೆಯನ್ನು ಮಾಡ್ತೀವಿ ಅನ್ನೋಂಥದನ್ನೇ ಬದಲಾಯಿಸ್ಲಿಕ್ಕೆ ಶಕ್ತಿ ಇದೆ ಅಷ್ಟು ಪವರ್ಫುಲ್ ಇದೆ ಹಾಗಾಗಿ ಇಟ್ ಆಲ್ ಡಿಪೆಂಡ್ಸ್ ಆನ್ ಎ ಸಿನಿಮಾ ಇವತ್ತು ಯಾವುದೇ ಒಂದು ನೆಲ ಅಥವಾ ವ್ಯಕ್ತಿ ಸ್ಥಳ ಏನನ್ನು ಪರಿಣಾಮಕಾರಿಯಾಗಿ ಬಿಂಬಿಸಬೇಕು ಅಂದರೆ ಆ ಶಕ್ತಿ ಇರೋದು ಸಿನಿಮಾಗೆ ಇಡೀ ಪ್ರಪಂಚದ ಪ್ರತಿಯೊಂದು ಮನೆ ಪ್ರತಿಯೊಂದು ವ್ಯಕ್ತಿನೂ ತಲುಪೋಕ್ಕೆ ಸಾಧ್ಯವಿರು ಸಾಧ್ಯವಿರುತ್ತೆ ಹಾಗಾಗಿ ಇಂಪ್ಯಾಕ್ಟ್ ನಮ್ಮ ನಾಡಿನ ಸಂಸ್ಕೃತಿ ಆಗಲಿ ನಮ್ಮ ಸಾಮಾಜಿಕ ಜೀವನವನ್ನು ತಿಳಿಸೋಂಥದ್ದಾಗುತ್ತೆ ಹಾಗಾಗಿ ನಮ್ಮ ಸಿನಿಮಾ ರಂಗಕ್ಕೆ ನಾವು ಎಷ್ಟು ಶಕ್ತಿಯನ್ನು ತುಂಬಿಕೊಂಡ್ರೂ ಸಾಲಲ್ಲ ಸಾಫ್ಟ್ ಪವರ್ಗಿರೋ ಪವರ್ ಯಾಕೆಂದರೆ ವಿಜುವಲ್ ಮೀಡಿಯಾಕ್ಕೆ ಇರೋ ಶಕ್ತಿ ಇನ್ಯಾವುದಕ್ಕೂ ಇರಲಿಕ್ಕೆ ಸಾಧ್ಯವಿರಲ್ಲ ಹಾಗಾಗಿ ಭಾಳಷ್ಟು ಆಸಕ್ತಿಯಿಂದ ಸಾಮಾಜಿಕ ಸಂದೇಶ ಯಾಕಂದರೆ ಸಿನಿಮಾ ಒಂದು ಭಾಗ ಕಮರ್ಷಿಯಲ್ ಇನ್ನೊಂದು ಭಾಗ ಸಾಮಾಜಿಕ ಸಂದೇಶ ಸಾಮಾಜಿಕ ಸಂದೇಶ ಭಾಳ ಪ್ರಮುಖ ಪಾತ್ರವನ್ನು ವಹಿಸುತ್ತೆ ಅದರಲ್ಲೂ ಬೆಳೀತಾ ಇರುವಂಥ ರಾಷ್ಟ್ರ ನಮ್ಮದು ಹಾಗಾಗಿ ಈ ರಾಷ್ಟ್ರದಲ್ಲಿ ಪ್ರತಿಯೊಬ್ಬರಿಗೂ ಒಂದು ಜಾಗೃತಿ ಅವೇರ್ನೆಸ್ಸು ಭಾಳ ದೊಡ್ಡ ಶಕ್ತಿ ಅವೇರ್ನೆಸ್ಸೇ ಭಾಳ ಬೇಕಾಗಿರೋದು ಎಲ್ಲ ವಿಚಾರಕ್ಕಾಗಲಿ ಪ್ರತಿಯೊಬ್ಬನು ತನ್ನ ತನ್ನ ಬದುಕನ್ನು ರೂಪಿಸ್ಕೊಳ್ಳಿಕ್ಕೆ ತಿಳುವಳಿಕೆ ಅರಿವು ಭಾಳ ದೊಡ್ಡ ಪಾತ್ರ ವಹಿಸುತ್ತೆ ಹಾಗಾಗಿ ನಾನು ಗೀತಾಪ್ರಿಯವರಿಗೆ ನನ್ನ ಶುಭಾಶಯವನ್ನು ಕೊಡ್ತೀನಿ ಮತ್ತು ನಿರ್ದೇಶಕರಿಗೆ ನಿಮ್ಮ ಪ್ರಯತ್ನ ಭಾಳ ಚೆನ್ನಾಗಿರಲಿ ಚೆನ್ನಾಗಿ ಹೋಮ್ವರ್ಕ್ ಮಾಡಿ ಒಂದು ಒಳ್ಳೆ ಸಿನಿಮಾ ಸೂಪರ್ ಹಿಟ್ ಆಗಲಿ ಅಂತ ಏಕೆಂದರೆ ಸಾಮಾಜಿಕ ಸಂದೇಶ ಪಿಕ್ಚರ್ಗಳೇ ಇನ್ನು ಹೆಚ್ಚಾಗಿ ಹಿಟ್ಟಾಗಬೇಕು ಅನ್ನೋಂಥದ್ದು ನಾವೆಲ್ಲ ಬಯಸ್ತೀವಿ ಹಾಗಾಗಿ ನನ್ನ ಸೌಭಾಗ್ಯ ಸಿನಿಮಾ ರಂಗದ ಜೊತೆಯಲ್ಲಿ ಇವತ್ತು ಬಂದು ಶೀರ್ಷಿಕೆ ಬಿಡುಗಡೆ ಮಾಡೋದು ಒಂದು ದೊಡ್ಡ ಸೌಭಾಗ್ಯ ಹಾಗಾಗಿ ನಿಮಗೆಲ್ಲ ಅದರಲ್ಲೂ ಹಿರಿಯರಾಗಿರುವಂಥ ಶ್ರೀನಾಥ್ ಸರ್ ವಿಶೇಷ ಏನಂದರೆ ನಮ್ಮ ಮೊದಲು ಚುನಾವಣೆ ನಿಟ್ಟು ನಮಗೆಲ್ಲ ಆಶೀರ್ವಾದ ಮಾಡಿದ್ದಾರೆ ಮೊದಲಿಂದಲೂ ನಮಗೆಲ್ಲ ಆಶೀರ್ವಾದ ಮಾಡಿ ಬೆಳೆಸಿದ್ದಾರೆ ಅವ್ರ ಜೊತೆಯಲ್ಲಿ ಕೂತು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀನಿ మతమే सुभाष గారు ధన్యవాదములు సినిమా నాట్ తీని సార్ నమ్ హీరో సినిమానే సాకు సార్ నమ్ దినార మార్తనే ఒక అల్లలే ఒక అవర్ నొప్స్కి కే నా డాక్టర్ సార్ న కనస్తీ అది తో సార్ మందిర్ ఇదరిలే Thank you, thank you very much sir.